Jungle. Audio Jungle.
Gangavathi ನಗರದ ವಡ್ಡರಟ್ಟಿಯಲ್ಲಿರುವ ಶ್ರೀ ಕೆಂದೊಳ್ಳಿ ರಾಮಣ್ಣ ಶಾಲೆಯಲ್ಲಿ ರೈತರ ದಿನಾಚರಣೆ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳು ಮತ್ತು ಮಕ್ಕಳಿಗಾಗಿ ಜಾನಪದ ಜಾತ್ರೆ ಎಂಬ ಕಾರ್ಯಕ್ರಮದ ಉದ್ಘಾಟನೆಯನ್ನು ಹೆಬ್ಬಾಳದ ಶ್ರೀ ಬೃಹನ್ಮಠದ ಶ್ರೀ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಈ ಒಂದು ಜಾನಪದ ಜಾತ್ರಾ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡುವ ಮೂಲಕ ಮಕ್ಕಳ ಸಂಸ್ಕೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಿಕ್ಷಕರು ಹಾಗೂ ಪಾಲಕರು ಸೇರಿದಂತೆ ಉಪಸ್ಥಿತರಿದ್ದರು.
ವೇದಿಕೆಯನ್ನು ಅಲಂಕರಿಸಿರುವಂತಹ ದಿವ್ಯ ಸಾನ್ನಿಧ್ಯವನ್ನು ಕಾರ್ಯಕ್ರಮವನ್ನು ಆರಂಭಿಸೋಣ. ವಾಸ್ತವತೆಯ ಕನ್ನ ಕೈಗನ್ನಡಿ ಬರೆದು ಬಿಡೋಣ ಶುಭಾರಂಭದ ಶುಭ ನುಡಿ ಎಂದು ಹೇಳುತ್ತಾ ಸಕಲ ನೃತ್ಯ ಮಾಡಲು ಬರುತ್ತಿದ್ದಾರೆ
ಗಣಪತಿ ಭಾವಯೇ. ಓಂಕಾರ ಗಜವದನಂ ಪರಮ ಪರಮಾನಂದ ನರ್ತನ ಗಣಪತಿ ಚಿದಾಕ ಗಣಪತಿ ಭಾವಯೇ. ಚಿದ ಗಜವದನ ಪರಮ ಪರಮಾನಂದ ನರ್ತನ ಸಾರಣವರಾಡುಗೇಯಮಾನ ಸಾರ ಸಾರಣವರಾಡುಗೇಯಮಾನ ಅಜಮಾನಂ ತನಿ ತನಿ
ಶರತ್ ಪಂಡಿತ್ ಸಂಗಡಿಗರು. ಹಾಗೆ ಈ ಒಂದು ರೈತ ಗೀತೆಯನ್ನ ಹಾಡುವಂತ ಸಂದರ್ಭದಲ್ಲಿ ಎಲ್ಲ.
ಹೇಳುತ್ತಾ ವೇದಿಕೆಯ ಮೇಲಿರುವಂತಹ ಪೂಜ್ಯರನ್ನ, ಗಣ್ಯರನ್ನ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಸಹ ಶಿಕ್ಷಕಿಯಾಗಿರುವಂತಹ.
Everyone, I wish you all a happy Farmers Day. And today in our school, we are
Saying this, I extend to I a warm welcome to our respected Shri Mahaswamigalu, Bruhanmata Hebbala, who has taken time from their busy schedule to be with us today.
ಈ ಒಂದು ವೇದಿಕೆಗೆ ಶ್ರೀಯುತ ಶ್ರೀ ಕೃಷ್ಣಪ್ಪ ಕೆಂದೊಳ್ಳೆ ಎಂಬ ಒಂದು ಆಶಯದಲ್ಲಿ ಈ ಒಂದು ವೇದಿಕೆಯನ್ನ ಅನಾವರಣಗೊಳಿಸಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ನಾನು ನೀಡಬೇಕಾಗಿ ಅವರಲ್ಲಿ ವಿನಂತಿಸ್ತೇನೆ. ಬೋಳೋಡಿ ಬಸವೇಶ್ವರ ಶ್ರೀಕಂಠೆ ಒಡೆಯ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವ ಸುಕ್ಷೇತ್ರ ಹೆಬ್ಬಾಳ. ಶ್ರೀ ಕೃಷ್ಣಪ್ಪ ಕೆಂದೊಳೆ ಮತ್ತು ಶ್ರೀ ರಾಮಲಿಂಗಪ್ಪ ಕಲ್ಯಾಣಿ.
ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಮಕ್ಕಳು ಊಟಕ್ಕೆ ಹೋಗ್ಬೇಡ್ರಿ. ಯಾರ್ಯಾರ್ದು ಹೆಂಗೆ.
ವ್ಯಕ್ತಿಗಳಲ್ಲಿ ಮೊದಲನೆಯವರು ಯಾರು ಅಂತಂದ್ರೆ ಒಬ್ಬ ರೈತ, ಇನ್ನೊಬ್ಬ ನಮ್ಮನ್ನೆಲ್ಲರನ್ನು ಕಾಪಾಡುವಂತಹ ಸೈನಿಕ. ಇವರನ್ನು ನಾವು ಸದಾಕಾಲ ಯಾವತ್ತೂ ಕೂಡ ಸ್ಮರಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಆ ರೈತರಿಗೂ ಮತ್ತು ನನ್ನ ಸೈನಿಕರಿಗೂ ಶಿರವಾಗಿ ಪ್ರಣಾಮಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಎರಡನೆಯದಾಗಿ ನಾವು ಸದಾಕಾಲ ನೆನಪಿಸಬೇಕಾಗಿರ್ತಕ್ಕಂಥದ್ದು ಪಾಲಕರನ್ನ. ಯಾಕಂದ್ರೆ ನೀವು ನಮ್ಮ ಶಾಲೆಗೆ ಮಕ್ಕಳನ್ನು ಕಳಿಸಿದಾಗ ಆ ನಿಮ್ಮ ನಿರೀಕ್ಷೆಯನ್ನು ಪೂರೈಸಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ನಿಮ್ಮ ಎಲ್ಲಾ ಮಕ್ಕಳು ಕೂಡ ಈ ಕಾರ್ಯಕ್ರಮದಲ್ಲಿ ಸುವ್ಯವಸ್ಥಿತವಾಗಿ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಿ ತುಂಬಾ ಅರ್ಥಪೂರ್ಣವಾದ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಎರಡನೇದಾಗಿ ಪಾಲಕರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ಮೂರನೇದಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಈ ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥ ಮಹನೀಯರನ್ನು ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥ ಒಬ್ಬ ಮಹಾನು ಭಾವರನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಈ ವೇದಿಕೆಗೆ ಅವರ ಹೆಸರನ್ನು ಕೂಡ ಇವತ್ತಿನ ದಿನ ನಾವು ನಾಮಕರಣ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಈ ವೇದಿಕೆಗೆ ಶ್ರೀ ಕೃಷ್ಣಪ್ಪ ಕೆಂದೋಳೆ ಅವರ ಹೆಸರನ್ನು ಇಟ್ಟು ಅವರನ್ನು ಸದಾಕಾಲ ನಾವು ಸ್ಮರಣೆ ಮಾಡ್ಕೋಬೇಕಾಗಿರ್ತಕ್ಕಂಥ ಒಂದು ಅವಕಾಶ ಈ ಸಂದರ್ಭದಲ್ಲಿ ಇರ್ತಕ್ಕಂಥದ್ದು. ಯಾಕೆ ಅವರನ್ನು ನಾವು ನೆನೆಸ್ಬೇಕನ್ನೋದಕ್ಕೂ ಒಂದು ಮಾತಿನಲ್ಲಿ ನಾನು ಹೇಳುವುದಾದ್ರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೈಕ್ಷಣಿಕ ಬರಡುತನ ಸದಾ ಕಾಡ್ತಾ ಇತ್ತು. ಇವತ್ತೇನಾಗಿದೆ ಅಂತಂದ್ರೆ, ನಮ್ಮ ಗಂಗಾವತಿ ನಗರವನ್ನು ನಾವೇನಾದ್ರೂ ನೋಡಿದ್ರೆ ಶೈಕ್ಷಣಿಕ ನಂದನವನವಾಗಿ ನಿರ್ಮಾಣವಾಗ್ಲಿಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಅದರಲ್ಲಿ ಕೃಷ್ಣಪ್ಪ ಕೆಂದೋಳೆ ಅವರ ಪಾತ್ರವೂ ಕೂಡ ಪ್ರಮುಖವಾಗಿದೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ತುಂಬಾ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಸುಮಾರು ಜನ ಪಾಲಕರು ಸೇರಿರುವುದರಿಂದ ನಾನು ಒಂದು ನಮ್ಮ ಸಂಸ್ಥೆಯ ಬಗ್ಗೆ ಒಂದೆರಡು ಹಿತನುಡಿಗಳನ್ನು ಇಲ್ಲಿ ವ್ಯಕ್ತಪಡಿಸಬೇಕಾಗತ್ತೆ. ನಮ್ಮ ಶಾಲೆ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ನಮ್ಮಲ್ಲಿ ಸಂಸ್ಕಾರಯುತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥಾಪಕ ಅಧ್ಯಕ್ಷರ ಉದ್ದೇಶವೂ ಆಗಿತ್ತು. ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಕಲ್ಯಾಣರಾವ್ ಅವರ ಉದ್ದೇಶವೂ ಕೂಡ ಅದೇ ಆಗಿದೆ. ಆ ಸಂಸ್ಕಾರಯುತ ಶಿಕ್ಷಣವನ್ನು ಕೊಡಬೇಕು ಅನ್ನುವ ಉದ್ದೇಶದಿಂದ ಇವತ್ತಿನ ದಿನ ನಮ್ಮ ಶಾಲಾ ಕಾಲೇಜಿನ ಮೂಲಕವಾಗಿ ಈ ಒಂದು ರೈತ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಮುಂಭಾಗದಲ್ಲಿ ಒಂದು ಗ್ರಾಮೀಣ ಪರಿಸರವನ್ನ ನಿರ್ಮಾಣ ಮಾಡೋದ್ರ ಮೂಲಕ ಮತ್ತೆ ನಾವು ಪುನಃ ಕೃಷಿಯೇ ಮೇಲು, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಅಂತಕ್ಕಂಥ ಒಂದು ಒಂದು ಸಂದೇಶವನ್ನ ಸಾರುವಂತಹ ಕೆಲಸವನ್ನ ಈ ಸಂಸ್ಥೆ ಮಾಡಿದೆ. ಹೀಗಾಗಿ ನಾನು ಸಂಸ್ಥೆಯ ಆಡಳಿತ ಮಂಡಳಿಗೆ, ಸಮಸ್ತ ಶಿಕ್ಷಕ, ಉಪನ್ಯಾಸಕರು, ವಿದ್ಯಾರ್ಥಿಗಳಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ವಿದ್ಯಾರ್ಥಿಗಳೇ, ವಿಶೇಷವಾಗಿ ದೇಶ ಕಾಯುವಂಥ ಸೈನಿಕ, ದೇಶಕ್ಕೆ ಅನ್ನ ನೀಡುವಂಥ ರೈತನನ್ನ ನಾವು ದಿನಾಲೂ ಕೂಡ ಸ್ಮರಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾಕಂದ್ರೆ ಬದುಕಿನಲ್ಲಿ ಇವರಿಬ್ಬರು ಬಹಳ ಪ್ರಮುಖವಾದ ಪಾತ್ರವನ್ನ ನಿರ್ವಹಿಸ್ತಾರೆ. ಇತ್ತೀಚೆಗೆ ಕೃಷಿ ಮಾಡೋದು ಅತ್ಯಂತ ಕೊನೆಯ ಕೆಲಸ ಅಂತಕ್ಕಂಥ ಒಂದು ಏನು ಯುವ ಸಮುದಾಯದಲ್ಲಿ ಬಂದಿರತಕ್ಕಂಥ ಆಲೋಚನೆ ಏನಿದೆ, ಹೀಗೆ ಕೃಷಿ ಅದು ಕಡಿಮೆ ಕೆಲಸ ಅಲ್ಲ, ಅದು ಶ್ರೇಷ್ಠವಾದ ಕೆಲಸ. ಅದರಿಂದನೇ ಜಗತ್ತು ಬೆಳಗ್ತಾ ಇರೋದು, ಅದರಿಂದನೇ ಜಗತ್ತು ಆನಂದವಾಗಿರ್ತಕ್ಕಂಥ ಒಂದು ಸಂದೇಶವನ್ನ ಸಾರುವಂಥ ಕೆಲಸ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಮಾಡೋದ್ರ ಮೂಲಕ ಮುಂದೆ ಇದು ಈ ಒಂದು ವಿದ್ಯಾರ್ಥಿಗಳು ತಾವು ಪ್ರಬುದ್ಧಕ್ಕೆ ಬಂದಾಗ ತಮಗೆ ಕೃಷಿ ಒಂದು ಅತ್ಯಂತ ಪ್ರಮುಖವಾದ ಉದ್ಯೋಗ, ಇದನ್ನು ಕೂಡ ಆಯ್ಕೆ ಮಾಡಿಕೊಂಡು ನಾನು ಒಬ್ಬ ಸಮರ್ಥವಾದ ಪ್ರಗತಿಪರವಾದ ರೈತನಾಗಿ ಬೆಳಗಬಹುದು ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡಲಿಕ್ಕೆ ಈ ವೇದಿಕೆ ಸಾಕ್ಷಿಯಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಗಣಾಧ್ಯ ಸಂಸ್ಥೆಯ ಗಣಾಧ್ಯಕ್ಷತೆಯನ್ನ ಶ್ರೀಯುತ ಶ್ರೀನಿವಾಸ್ ಕಲ್ಯಾಣಿ ಸರ್ ಅವರು ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ವಹಿಸಿಕೊಂಡು ತಮ್ಮ ದೊಡ್ಡಪ್ಪರವರು ತೋರಿರ್ತಕ್ಕಂಥ ಸನ್ಮಾರ್ಗದಲ್ಲಿ ಸಹ ಇವರು ನಡೆಯುತ್ತಿದ್ದಾರೆ. ಇವರು ವೃತ್ತಿಯಿಂದ ವಾಣಿಜ್ಯೋದ್ಯಮಿಗಳಾದರೂ ಪ್ರವೃತ್ತಿಯಿಂದ ಶಿಕ್ಷಣ ಪ್ರೇಮಿಗಳೆಂದರೆ ತಪ್ಪಾಗಲಾರದು. ಇವರು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅತ್ಯುತ್ತಮತೆಯನ್ನು ಸಮಗ್ರ ರೀತಿಯಲ್ಲಿ ಮತ್ತು ಕ್ರಿಯಾತ್ಮಕ ವಾತಾವರಣವನ್ನು ಸೃಷ್ಟಿಸುವ ಬಯಕೆಯನ್ನು ಸಹ ಈ ನೂತನ ಅಧ್ಯಕ್ಷರು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯ ಬೀಜವನ್ನು ಚಿಕ್ಕ ವಯಸ್ಸಿನಲ್ಲಿ ಬಿತ್ತುವ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಶಿಕ್ಷಣದಲ್ಲಿ ಶ್ರೇಷ್ಠತೆಯನ್ನು ತರುವುದು ಇವರ ಮುಖ್ಯ ಗುರಿ ಉದ್ದೇಶವಾಗಿದೆ. ಯಾವುದೇ ಶಾಲೆ ಹೊಂದಿರಬಹುದಾದ ಅತ್ಯಮೂಲ್ಯ ಸಂಪನ್ಮೂಲವೆಂದರೆ ಅದು ವಿದ್ಯಾರ್ಥಿ ಮತ್ತು ಶಿಕ್ಷಕರು. ನಮ್ಮ ಈ ಸಮೂಹ ಸಂಸ್ಥೆಯು ಒಟ್ಟಾರೆಯಾಗಿ ಕನ್ನಡ ಮಾಧ್ಯಮ ಶಾಲೆ, ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜು ವಿಭಾಗಗಳನ್ನು ಹೊಂದಿದ್ದು, ಇಂದು ನಮ್ಮ ಶಾಲೆಯಲ್ಲಿ ಸುಮಾರು ಹದಿನಾಲ್ಕು ನೂರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಪಡೆಯುತ್ತಿದ್ದಾರೆ. ಎಂಬತ್ತೈದಕ್ಕೂ ಹೆಚ್ಚು ಜನ ನುರಿತ ಅನುಭವ ಹೊಂದಿದ ಶಿಕ್ಷಕ ಶಿಕ್ಷಕಿಯರು ನಮ್ಮ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಸದಾ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಎರಡು ರಾಶಿಗಳಲ್ಲಿ ಇರ್ತಿತ್ತು ಅಂತ ನನ್ನ ಭಾವನೆ. ರೈತರು ಹೌದಾ ಅಲ್ವಾ? ಎರಡು ರಾಶಿ, ಒಂದು ಯಾರು ಭೂಮಿ ಇರ್ತದೆ ಅವ್ರಿಗೊಂದು ರಾಶಿ, ಬೆಳೆದವನಿಗೆ ಒಂದು ರಾಶಿ, ಹೌದಲ್ವಾ? ಎರಡು ಸಮಸಮವಾಗಿ ಹಂಚೋದು ನಾನು ಕಂಡಿದ್ದೆ. ಯಾಕಂತ ಹೇಳಿದ್ರೆ ನಮ್ದು ಆ, ಜಮೀನ್ದಾರಿಕೆ ಇದ್ದಂಥದ್ದು ಎರಡು ರಾಶಿ ಸಮಸಮವಾಗಿ ಮಾಡ್ತಾ ಇದ್ರು. ಯಾವ್ದು ಬೇಕೋ ನಿನಗೆ ಅದು ತಗೋ ಅಂತ ರೈತರಿಗೆ ಹೇಳ್ತಿದ್ರು. ಆದ್ರೆ ಈಗಿನ ಕಾಲದಲ್ಲಿ ರೈತರ ಒಂದು ಆರ್ಥಿಕ ಪರಿಸ್ಥಿತಿ ಬಹಳಷ್ಟು ಕಷ್ಟಕರವಾಗಿದೆ ಅಂತ ನನ್ನ ಭಾವನೆ. ಯಾಕಂದ್ರೆ ರೈತರು ಬೆಳೆದುವಂತ ಬೆಳೆಗೆ ಸಮವಾದಂತ ಬೆಲೆ ಸಿಗ್ತಾ ಇಲ್ಲ ಅಂತ ಹೋರಾಟ ಕೂಡ ಜಾಸ್ತಿ ಮಾಡಿದ್ದು ಕೂಡ ಕಂಡಿದ್ದೇನೆ. ಏನೇ ಆಗ್ಲಿ, ಎಲ್ಲ ಒಂದ್ ಹತ್ರ ರೈತರಿಗೆ ಹೆಣ್ಣು ಕೊಡೋದೇ ಇಲ್ಲ ಅನ್ನೋ ಕೂಡ ಭಾವನೆಗಳು ಇದಾವೆ. ರೈತ ಅಂತ ತಕ್ಷಣ ರೈತ ಅಂತ ಕೇಳ್ತಾರೆ. ಏನೇ ಇರ್ಲಿ, ಶ್ರೀ ಕೃಷ್ಣಪ್ಪನವರು ನಮಗೆ ಅತ್ಯಂತ ಪರಿಚಯ ಇರುವಂತ ವ್ಯಕ್ತಿತ್ವ. ಈ ಸಂಸ್ಥೆಯನ್ನ ಅದ್ಭುತವಾಗಿ ಕಟ್ಟಿದ್ದಾರೆ. ಅವರು ಕೂಡ ಬಹಳಷ್ಟು ಚಿರಪರಿಚಿತರು. ಅವರಿಗೆ ಮಕ್ಕಳಿಲ್ಲ ಅನ್ನೋ ಭಾವನೆನೇ ಇಲ್ಲ. ಇಷ್ಟೂ ಜನ ಏನಿದ್ದೀರಲ್ಲ, ಜೋರಾದ ಚಪ್ಪಾಳೆ ತಟ್ರಿ, ಅವರಿಗೆ ನೀವೇ ಮಕ್ಕಳು. ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ನಾವು ಸ್ಮರಣೆಯನ್ನ ಕೊಡೋಣ. ಯಾಕೆ ಹೇಳಿದ್ರೆ ಅವರ ಆಸೆ ಏನಿತ್ತು ನೋಡಿ, ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಆರ್ನೂರ ಇಪ್ಪತ್ತೈದು ಅಂಕ ತೆಗೆದ್ರೆ ಅರ್ಧ ಕೆಜಿ ಬೆಳ್ಳಿ ಕೊಡ್ತಾರೆ ಅಂತ ತಕ್ಷಣ ನಾನು ಗುರುಗಳು ಹೌದಾ ಅಂತ ಕೇಳಿದ್ವಿ. ಎಷ್ಟೊಂದು ಅವರಿಗೆ ಶಿಕ್ಷಣದ ಬಗ್ಗೆ ಒಲವಿತ್ತು ಅಂತ ಹೇಳಿ. ಶಿಕ್ಷಣ ಕೊಟ್ರೆ ಏನೆಲ್ಲ ಸಾಧ್ಯತೆ ಐತೆ. ಮುದ್ದು ಮಕ್ಕಳೇ, ನಾನು ಶಿಕ್ಷಣದಲ್ಲಿ ಅಧಿಕಾರಿಯಾಗಿದ್ದು ಒಂದೇ ಒಂದು ನಿಮಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ, ನೀವುಗಳು ಅನ್ನ ಕೊಡುವಂತ ಅನ್ನದಾತರ ಒಂದು ವೃತ್ತಿಯನ್ನ ಮೊದಲು ಆಯ್ಸ್ಕೊಳ್ಳಿ ಅಂತ ಹೇಳಿ. ಯಾಕೆ ಗೊತ್ತಾ, ಎಲ್ರು ಡಾಕ್ಟರ್ ಇಂಜಿನಿಯರ್ ಆಗ್ಬೋದು, ಆದ್ರೆ ಇಲ್ಲಿ ಮಣ್ಣಲ್ಲಿ ಕೈ ಇಟ್ಬಿಟ್ಟು ಕೆಲಸ ಮಾಡಿ ಅನ್ನ ಕೊಡುವಂತ ಅನ್ನದಾತರು ನೀವು ಆಗ್ಬೇಕು ಅಂತ ನನ್ನ ಆಸೆ. ಎಲ್ಲ ಒಂದ್ ಹತ್ರ ಎಂ ಬಿ ಬಿ ಎಸ್ ಓದಿನಿ, ಇಂಜಿನಿಯರ್ ಓದಿನಿ, I T B T ಓದಿನಿ, ಎಷ್ಟೋ ಜನ ಮರುಕಳಿಸ್ಕೊಂಡು ಹೊಲ ಗದ್ದೆಗಳನ್ನ ಮಾಡಿ ಜೀವನ ನಡೆಸ್ತಾಕಿದ್ರು. ಯಾಕಂದ್ರೆ ಅಲ್ಲಿರುವ ಪ್ರೆಷರು, ಅಲ್ಲಿರುವ ಒತ್ತಡಗಳು ಬೇಡ ಅನ್ಕೊಂಡು ಎಷ್ಟೋ ಜನ ಈ ರೈತಾಪಿಯನ್ನ ಆಯ್ಕೆ ಮಾಡ್ಕೊಂಡಿದ್ದು.
ಸ್ನೇಹದ ಭಾವವನ್ನ ಮಕ್ಕಳಲ್ಲಿ ಕಾಣ್ತೀವಿ. ಆ ಮಕ್ಕಳ ಆಟವನ್ನು ನೋಡಿ ಭಗವಾನ್ ಬುದ್ಧರವರು ಹೋಗುವಾಗ ಆ ಮಕ್ಕಳನ್ನು ಮಾತಾಡಿಸ್ತಾರೆ. ಮಾತಾಡಿಸಿದಾಗ ಮಕ್ಕಳು ಯಥಾ ಪ್ರಕಾರವಾಗಿ ಭಕ್ತಿ ಭಾವದಿಂದ ಪ್ರೀತಿಯಿಂದ ಬುದ್ಧಜಿ ನಾವು ಮಾಡಿರ್ತಕ್ಕಂಥ ಅಡಿಗೆಯನ್ನು ಸ್ವೀಕರಿಸಿ ಅಂತ ಹೇಳ್ತಾರೆ. ಏನು ಕೊಡ್ತಾರೆ ಇವರು? ಭಾಳ ಅಂದ್ರೆ ಮಣ್ಣು ಕೊಡ್ತಾರೆ ಅಂತ ಬುದ್ಧ ಬುದ್ಧರು ಅನ್ಕೊಂತಾರೆ. ಆದ್ರೆ ಅಲ್ಲಿರೋದೇ ಮಣ್ಣಿನ ಆಟ ಮಕ್ಕಳಲ್ಲಿರೋದು. ಎಲೆ ಹಾಕ್ತಾರೆ, ಬುದ್ಧನ ಕುಡಿಸ್ತಾರೆ, ಎಲೆ ಹಾಕ್ತಾರೆ. ಎಲೆ ಮೇಲೆ ಒಂದು ತುತ್ತ ಅಡಿಗೆಯನ್ನು ಅಂತೇಳಿ ಭಾವಿಸ್ಕೊಂಡು ಆ ಮಣ್ಣನ್ನು ಇಡ್ತಾರೆ. ಆ ಮಣ್ಣನ್ನು ತೆಗೆದುಕೊಂಡು ಆನಂದ ಹೇಳ್ತಾರೆ, ಈ ಮಣ್ಣನ್ನು ನೀವು ತೆಗೆದುಕೊಂಡು ಇಟ್ಟಿರು, ಹಾಗೆ ಇಟ್ಟಿರು ಅಂತ ಹೇಳ್ತಾರೆ. ಬುದ್ಧ ತನ್ನ ಶಿಷ್ಯನಾಗಿರ್ತಕ್ಕಂಥ ಆನಂದನಿಗೆ ಹೇಳ್ತಾರೆ, ಏನು ಗುರೂಜಿ ಇದರಿಂದ ಏನು ಬರುತ್ತೆ ಅಂತ ಕೇಳ್ತಾನೆ ಆನಂದ. ಇಲ್ಲ, ಇದರ ಉಪಯೋಗ ನಾನು ಮುಂದೆ ಹೇಳ್ತೀನಿ ನಿನಗೆ ಅಂತ ಹೇಳ್ತಾರೆ. ನೋಡು, ಮಕ್ಕಳಲ್ಲಿ ಎಂಥ ಸದ್ಭಾವ ಇದೆ, ಅತಿಥಿ ದೇವೋಭವ ಅಂತಕ್ಕಂಥ ಭಾವ ಇದೆ ಅಲ್ಲ. ನಾವು ಯಾರು ಗೊತ್ತಿಲ್ಲ, ಅವ್ರು ಯಾರು ನಮ್ಗೆ ಗೊತ್ತಿಲ್ಲ, ಆದ್ರೆ ಅತಿಥಿ ಸತ್ಕಾರ ಮಾಡುವಂಥ ಗುಣ ಏನಿದೆಲ್ಲ ಮಕ್ಕಳಲ್ಲಿ, ಅದು ಬಹಳ ಸಂತೋಷವಾಗಿದೆ. ಇವತ್ತು ಇಡೀ ಮಣ್ಣನ್ನೇ ಅವರು ಕೊಟ್ಟಿರ್ಬೋದು, ನನಗೆ ಭಿಕ್ಷೆ ಹಾಕಿರ್ಬೋದು. ಈ ಭಿಕ್ಷೆ ಬಹಳ ದೊಡ್ಡದು ಅಂತಕ್ಕಂಥದ್ದು. ಇವತ್ತು ದವಸ ಧಾನ್ಯಗಳನ್ನು ನೀಡೋದು ಬೇರೆ, ಕಾಣಿಕೆಯನ್ನು ಕೊಡೋದು ಬೇರೆ, ಬೆಳ್ಳಿ ಬಂಗಾರವನ್ನು ಕೊಡೋದು ಬೇರೆ, ಏನೋ ಬೇರೆ ಬೇರೆ ವಸ್ತುಗಳನ್ನು ಕೊಡೋದೇ ಬೇರೆ. ಆದ್ರೆ ಮಣ್ಣು ಕೊಟ್ಟಿದ್ದು ಬಹಳ ವಿಶೇಷ, ಮಣ್ಣು ಕೊಟ್ಟಿದ್ದು ಬಹಳ ವಿಶೇಷ ಅಂತ ಹೇಳ್ತಾರೆ. ಈ ಮಣ್ಣಿನಲ್ಲಿ ಎಲ್ಲವನ್ನೇ ಬೆಳೆಯಬಹುದು ನಾವು. ಈ ಮಣ್ಣು ಸಾಮಾನ್ಯವಾಗಿರ್ತಕ್ಕಂಥದ್ದು ಮಣ್ಣಲ್ಲ. ಒಂದು ಇಡೀ ಮಣ್ಣು ಮಳೆಗಾಲದಲ್ಲಿ ಹರಿದು ಹೋತಂದ್ರೆ ಸೇರು ಬಂಗಾರ ಹೋದಂತೆ ಹೊಲದಲ್ಲಿ, ಸೇರು ಬಂಗಾರ ಹೋದಂತೆ ಹೊಲದಲ್ಲಿ ಅಂತೇಳಿ ರೈತ ಕೂಗ್ತಾನೆ. ಏ ಮಣ್ಣು ನನ್ನ ಹೊಲದಲ್ಲಿ ಇಷ್ಟೊಂದು ಹರಿದು ಹೋಯ್ತು, ಇಷ್ಟೊಂದು ಹರಿದೋಯ್ತು ಅಂತಂದ್ರೆ ಅವನ ಮಣ್ಣಿನಲ್ಲಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಭಕ್ತಿ, ಭಾವ ಏನಿದೆಯಲ್ಲ ಅದ್ರ ಮೇಲೆ ಅದಕ್ಕೆ ಬಂಗಾರದ ಬೆಲೆ ಕಟ್ಟಕ್ಕಾಗೋದಿಲ್ಲ.
ಅಂತ ಮಣ್ಣಿನಲ್ಲಿರ್ತಕ್ಕಂಥ ಬೆಲೆಯನ್ನ ಇವತ್ತು ಬುದ್ಧರವರು ಇವತ್ತು ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥ ಮಣ್ಣಲ್ಲ, ಅದು ಬಂಗಾರ, ನಮಗೆ ಚಿನ್ನ ಆಗುತ್ತೆ, ಅದು ನಮ್ಮ ಬಾಳಿಗೆ ಬುತ್ತಿ ಆಗುತ್ತೆ. ಆ ಮನೆ ಮಣ್ಣೇನಿದೆಲ್ಲ, ನಾವು ಏನಾದರೂ ಒಂದು ಕಟ್ಟುವಾಗ ಈ ಮಕ್ಕಳ ಒಂದು ಇಡೀ ಮಣ್ಣನ್ನು ಸೇರಿಸದೆ ಕಟ್ಟಿದ್ರೆ ಆ ಮಕ್ಕಳಿಗೆ ಸಂತೋಷ ಆಗುತ್ತೆ ಅಂತ ಹೇಳ್ತಾರೆ. ಇಡೀ ಮಣ್ಣನ್ನು ನಾವು ಮಣ್ಣಿನ ಜೊತೆಗೆ ಬೆರೆಸಿ, ಮಕ್ಕಳು ಕೊಟ್ಟಿರ್ತಕ್ಕಂಥ ದಾನ ಧರ್ಮವನ್ನು ಕೊಟ್ಟಿರ್ತಕ್ಕಂಥ ಮಣ್ಣನ್ನು ಬೆರೆಸಿ ನಾವು ಒಂದು ಮೆಟ್ಟಲನ್ನು ಕಟ್ಟಿದ್ರೆ ಅದು ಮಕ್ಕಳಿಗೆ ಆಗ್ತಕ್ಕಂಥ ತೃಪ್ತಿ. ಹಾಗಾಗಿ ಇಂಥ ತೃಪ್ತಿ ಭಾವ ಮತ್ತೊಂದಿಲ್ಲ ಅಂತ ಹೇಳ್ತಾರೆ. ಹಾಗೆ ಇವತ್ತು ಮಕ್ಕಳು ಬರ್ತಕ್ಕಂಥ ಜನಪದವನ್ನಾಗಲಿ, ಆ ಅರಮನೆಯನ್ನಾಗಲಿ, ಅಡಿಗೆ ಅರಮನೆ ಅಡಿಗೆ ಅರಮನೆ ನೋಡಿದಾಗ ಬಹಳ ಸಂತೋಷ ಆಯಿತು. ರೈತರ ಒಂದು ಬೆಳೆಯಾದ ಬೆಳೆತಕ್ಕಂಥ ದವಸ ಧಾನ್ಯದ ರಾಶಿಯನ್ನು ನೋಡಿ ಬಹಳ ಸಂತೋಷ ಆಯಿತು. ಹಾಗೆ ಬೆಳೆದಿರ್ತಕ್ಕಂಥ ಪೈರು ಪಚ್ಚೆಗಳನ್ನು ನೋಡಿ ಸಂತೋಷ ಆಯಿತು. ನಮ್ಮ ಭತ್ತದ ನಾಡು ಅಂತ ಹೇಳ್ತೀವಿ, ಭತ್ತದ ನಾಡು ಭಕ್ತಿ ನಾಡು ಇದಾಗಿರೋದ್ರಿಂದ ಭಕ್ತಿಯಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಾವೆಲ್ಲೇ ಬೇರೆ ಕಡೆ ನೋಡ್ತೀವಿ. ಆದ್ರೆ ಶ್ರದ್ಧೆಯಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲಾದ್ರೂ ಇದ್ರೆ ಕೆಂದೋಳಿ ಶಾಲೆಯನ್ನು ನೋಡಿ ನೋಡ್ಬೇಕಂತಾಗಿದೆ. ಕೆಂದೋಳಿ ಶಾಲೆಯವರ ಒಂದು ಬದಲಾವಣೆ ವಿಚಾರ ಏನಂತಂದ್ರೆ, ನಾವೆಲ್ಲ ಪಾಶ್ಚಿಮಾತ್ಯ ಸಂಸ್ಕೃತಿಯ ಒಂದು ರೆಕಾರ್ಡನ್ನು ಹಾಕಿ ಮಕ್ಕಳನ್ನು ಕುಣಿಸಿ ನೋಡಿ ಆನಂದ ಪಡೋದು ಅಷ್ಟೇ ಅಲ್ಲ, ಅದು ಬೇರೆ ವಿಚಾರ. ನಮ್ಮದೇ ಆಗಿರ್ತಕ್ಕಂಥ ದೇಶೀಯ ಸೊಗಡಿನೊಳಗೆ ನಮ್ಮದೇ ಆಗಿರ್ತಕ್ಕಂಥ ದೇಶೀಯ ಸೊಗಡಿನೊಳಗೆ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡುವುದ್ರ ಜೊತೆಗೆ ಅಕ್ಷರಾಭ್ಯಾಸವನ್ನು ಕಲಿಸೋದ್ರ ಜೊತೆಗೆ ಮಕ್ಕಳಲ್ಲಿ ಒಂದು ಪರಿವರ್ತನೆ ತರಬೇಕು, ರೈತಾಪಿ ಜೀವನ ತರಬೇಕು, ಹಳ್ಳಿ ನೆನಪನ್ನು ತರಬೇಕು, ಹಾಗೆ ಅವರು ಬಹಳ ಸೊಗಸಾಗಬೇಕನ್ನುವಂಥ ಕನಸನ್ನಿಟ್ಟುಕೊಂಡು ಇಂಥ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ನೋಡಿ ಬಹಳ ಸಂತೋಷವಾಗಿದೆ. ಅದರ ಜೊತೆಗೆ ಶಿಕ್ಷಣಾಧಿಕಾರಿ ಆಗಿರ್ತಕ್ಕಂಥ ಶಾರದೆಯವರು, ಜೋಡಿಯವರು ಬಹಳ ಉತ್ತಮವಾಗಿರ್ತಕ್ಕಂಥ ಮಾತುಗಳನ್ನು ಹಾಡಿದ್ರು. ನೋಡಿದರೆ ಮುತ್ತಿನ ಹಾರವಂತಿರಬೇಕು ಅಂತ ಇತ್ತು. ಅವರು ಹಾಡಿದರೆ ಸರಸ್ವತಿಯ ನಾಲಿಗೆಯಲ್ಲಿ ಕುಣಿತಾಳೆ ಅನ್ನೋ ನಂಗೆ ಇತ್ತು. ಬಹುಶಃ ನನ್ನನ್ನೇ ಉದ್ದೇಶಿಸಿ ಅವರು ಹಾಡಿರ್ತಕ್ಕಂಥ ಗೀತೆ ಅದು ಭಾವಗೀತೆ, ಭಕ್ತಿಗೀತೆ. ಅದು ಏನಾದರೂ ಸಿದ್ಧಿ ಇದ್ರೆ ಅದು ಪರಮಾತ್ಮನಿಗೆ ಅವರ ಭಕ್ತಿ ಭಾವ ಸಲ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.